ಪಕ್ಷಿ ವೀಕ್ಷಣೆ ಅಂದ್ರೆ
ಯಾರು ಯಾರನ್ನ ನೋಡೋದು.
ಚೈತ್ರ, ಚೈತ್ರ.
ಈ ಸುಮ್ನಿರೋಳು ನೆದ್ದಸನ ಕಾಣಿಸಲ್ಲ ಅಲ್ವೇನೆ?
ಏ, ಇಲ್ಲ ಕಣೆ, ಕಾಣಿಸ್ತಿಲ್ಲ.
ಓ, ನಮ್ಮ ಅಕ್ಕಯ್ಯ. ಹಲೋ, ಹಲೋ, ಹಾ, ಹೇಳಕ್ಕಯ್ಯ. ಹ್ಞೂ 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 ನಮ್ಮ ಚೈತ್ರಂಗೆ ಯಪ್ಪ ಏನಂತ ಹೇಳಲಿ. ಅಯ್ಯೋ, ಏನಿಲ್ಲ ಕಣಕ್ಕಯ್ಯ, ಓ ನಿದ್ಗಣ್ಣಾಗ ಎದ್ದು ಎದ್ದು ಓಡಾಡೋ ಕಾಯಿಲೆ ಬಂದೈತೆ ಅವಳಿಗೆ. ಹ್ಞೂ, ಯಾವ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನಂಗಂತೂ. ನಿದ್ದೆಲಿ ನಡ್ಕೊಂಡು ಸೀದಾ ಹೋಗೇ ಬಿಡ್ತಾಳೆ. ಹ್ಞೂ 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 ಸರಿ ಬಾ, ತೋರ್ಸೋಣ. ಅಯ್ಯೋ, ಏನ್ ಮಾಡೋದು? ಅಯ್ಯೋ, ಏನ್ ಮಾಡೋದು? ಅದ್ ದೇವ್ರೇ ಕಾಪಾಡ್ಬೇಕು.
ಚೈತ್ರಂಗೆ ನಿದ್ದೆಗಣ್ಣಲ್ಲಿ ಓಡಾಡ ಅಂತ ಕಾಯಿಲೆ ಬಂದ್ಬಿಡ್ತಾ?
ಏ ಬಾರೆ, ಹಾಳ ಸಿಕ್ಕಿದ್ರೆ ಕೇಳೋಣ.
ಓ, ಇವ್ರಿಬ್ರು ಇಲ್ಲ ಅವ್ರೆ.
ಏನ್ರೆ ಸಮಾಚಾರ?
ಏನೇ ಚೈತ್ರ, ನಿಮ್ಮಮ್ಮ ಹಾಸ್ಪಿಟಲ್ ತೋರಿಸ್ಬೇಕು ಅಂತಿತ್ತು ನಿನ್ನ.
ಅಯ್ಯೋ, ನಂಗೇನಾಗೈತೆ? ನಾನ್ ಚೆನ್ನಾಗೇ ಇದೀನಿ ಕಣ್ರೆ.
ಏನೋ ನಿನಗೆ ನಿದ್ಗಣ್ಣಲ್ಲಿ ಓಡಾಡೋ ಕಾಯಿಲೆ ಬಂದ್ಬಿಟ್ಟೈತಂತೆ.
ಅಯ್ಯೋ, ಅದ್ ನಿದ್ಗಣ್ಣಲ್ಲೆಲ್ಲ ಓಡಾಡ್ತಿರೋದು. 5 ಗಂಟೆಗೆ ಎದ್ದು ಪಕ್ಷಿಗಳು ನೋಡಕ್ ಹೋಗ್ತಾ ಇದೀನಿ.
ಆ ಹಗ್ಲೊತ್ ನೋಡ್ರೆ ಪಕ್ಷಿ ಕಾಣಲ್ಲ ಅಂತವ, ಆ ಕತ್ಲಾಗೆ ಯಾಕವ ಹೋಗ್ತೀಯ?
ಅದು ವಿಶೇಷ ಕಣೆ. ಏನ್ ಗೊತ್ತಾ, ಅದು ಹಗ್ಲ ಬೆಳಕಲ್ಲಿ ಹಾಡ್ ಹೇಳಲ್ಲ, ಕತ್ಲಲ್ಲಿ ಹಾಡ್ ಹೇಳುತ್ತೆ.
ಅದ್ಯಾವ್ದೇ ಪಕ್ಷಿ?
ಲೇ, ಅದು ಡ್ರ್ಯಾಂಗೋ ಅಂತ.
ಗೂಬೆನಾ?
ಏ ಅಲ್ಲ ಕಣೆ, ಗೂಬೆಗಳು ಹಗ್ಲೊತ್ ಕಾಣಲ್ಲ, ರಾತ್ರಿ ಹೊತ್ತು ಕಾಣ್ತವೆ. ಆದ್ರೆ ಈ ಡ್ರ್ಯಾಂಗೋ ಪಕ್ಷಿ ಹಗ್ಲೊತ್ ಕಾಣುತ್ತೆ, ಅದು ಕತ್ಲಲ್ಲಿ ಮಾತ್ರ ಆಡುತ್ತೆ.
ಅಲ್ಲ ಕಣೆ ಉಷಾ, ಹಗ್ಲೊತ್ ಕಾಣೋ ಪಕ್ಷಿನಂತೆ ನೈಟ್ ಹೊತ್ತಾಡುತ್ತಂತೆ, ಅದ್ ಹೆಂಗಪ್ಪ ಸಾಧ್ಯ?
ಏನ್ ಗೊತ್ತಂದ್ರೆ, ಈಗ ಹಗ್ಲೊತ್ತಾಡ್ತಾ ಇದ್ರೆ ಬೇರೆ ಪಕ್ಷಿಗಳು ಆ ಪಕ್ಷಿದ ಮೊಟ್ಟೆಗಳು ತಿಂತವೆ ಅಂತ ಹಗ್ಲೊತ್ತಾಡಲ್ಲ, ಕತ್ಲೆ ಹೊತ್ತು ಅದು ಆಡುತ್ತೆ.
ಅಲ್ಲ ಕಣೆ ಉಷಾ, ಬೇರೆ ಪಕ್ಷಿಗಳು ಇಲ್ಲಂತ ಕೂಗಿದ್ರೆ ಹಳ ಹೋಗಿ ಅಲ್ಲಂತ ಕೂಗ್ತಾ ಇರ್ತವೆ, ಇವ್ರ ಕಣ್ಣಿಗೆ ಕಾಣಿಸ್ತಾವ?
ಬರ್ತಿ, ಬೇರೆ ಬೇರೆ ಪಕ್ಷಿಗಳು ಎಲ್ಲ ಒಂದೊಂದ್ ನಿಮಿಷ ಎರಡೆರಡು ನಿಮಿಷ ಕೂಗ್ತವೆ. ಆದ್ರೆ ಈ ಡ್ರ್ಯಾಂಗೋ ಪಕ್ಷಿ 1 ಅವರು ಕಂಟಿನ್ಯೂಸ್ ಆಗಿ ಕೂಗುತ್ತೆ.
ಅದು ನಾನು ಇವಳು ಫೋನಲ್ಲಿ ರೆಕಾರ್ಡ್ ಮಾಡಿದೀವಿ.
ಹೌದಾ? ಒಂದ್ ಗಂಟೆ ಆಡುತ್ತಾ?
ಹ್ಞೂ ಕಣ್ರೆ.
ಕತ್ಲಲ್ಲಿ ಆಡಿದ್ರೆ ಯಾರು ನೋಡ್ತಾರೆ ಅಂತ ಆಡುತ್ತೆ. ಬೆಳಗ್ಗೆ ಹೊತ್ತೇ ಆಡಿದ್ರೆ ಸ್ವಲ್ಪ ನೋಡ್ಬೋದಾ?
ಏನ್ ಗೊತ್ತೇಂದ್ರೆ, ಅದು ಏನ್ಕ ಹಂಗಾಡುತ್ತೆ ಅಂದ್ರೆ, ಆ ಪಕ್ಷಿ ಇದು ನಂದು ಟೆರಿಟೋರಿ ಅಂತ ಬೇರೆ ಪಕ್ಷಿಗಳಿಗೆ ತಿಳಿಸುತ್ತೆ.
ಅಲ್ಲ ಕಣೆ, ನಿಮ್ಗೆ ಡ್ರಾಂಗೋನೇ ಕೂಗ್ತೈತಿ ಅಂತವ ನಿಮ್ಗೆಲ್ಲ ಕನ್ಫರ್ಮ್ ಆಗೈತಾ?
ಅದೇ ಕಣೆ ಬರ್ತಿ ಸಮಸ್ಯೆ ಆಗಿರೋದು. ಒಂದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದ್ವಾ, ಡ್ರ್ಯಾಂಗೋ ಕೂಗ್ ಕೇಳಿಸ್ತಿತ್ತಾ, ಬೆಳ್ ಕರಿಯೋವರೆಗೂ ಅಲ್ಲೇ ಕುತ್ಕೊಂಡ್ವಾ, ಆದ್ರೆ ಡ್ರ್ಯಾಂಗೋನೇ ಕಾಣಿಸ್ತಿಲ್ಲ ಕಣೆ ಬರ್ತಿ. ಎರಡನೇ ದಿನ ಏನಾದ್ರೂ ಮಾಡಿ ಡ್ರ್ಯಾಂಗೋ ನೋಡ್ಬೇಕು ಅಂತ ಬಂದ್ವಾ, ಕೂಗ್ ಕೇಳಿಸ್ತಿತ್ತು, ಆದ್ರೆ ಅಲ್ಲಿ ನೋಡ್ದಾಗ ಮ್ಯಾಗ್ಪೈ ರಾಬಿನ್ ಇತ್ತು ಕಣೆ.
ಅದೇ ತರ ಮೂರನೇ ದಿನನೂ ಮಧ್ಯಾಹ್ನ ಬಂದು ಇಲ್ಲಿಗ್ ಬಂದ್ವಿ, ಈ ಕೆರೆಲ್ಲ ಸುತ್ಕೊಂಡ್ ಬಂದ್ವಿ, ಮೂರ್ ಜೋಡಿ ಕಾಣಿಸ್ತು. ತರ ನಾವ್ 5 ಗಂಟೆಗ್ ಬಂದೆಲ್ಲ ಪಕ್ಷಿಗಳು ಕೇಳಿಸ್ಕೊಂತಿದ್ದೆ.
ಡ್ರ್ಯಾಂಗೋ ಕೂಗ್ತಿತ್ತಲ್ಲ, ಸ್ವಲ್ಪ ಬೆಳಕಾಗ್ತಿದ್ದಂಗೆ ಅಲ್ಲಿಂದ ಈಗ್ರೆಟ್ಟು, ರಾಬಿನ್ನು, ಕಿಂಗ್ಫಿಶರು, ಲಾಫಿಂಗು, ಮೈನಾ ಇವೆಲ್ಲ ಬರೋವು.
ಎಲ್ಲಾ ಪಕ್ಷಿ ಕಾಣವ್ ಕಣ್ರೆ, ಆ ಡ್ರಾಂಗ ಮಾತ್ರ ಕಾಣ್ತಿರ್ಲಿಲ್ಲ.
ಐದನೇ ದಿನ ಏನ್ ಮಾಡ್ಬೇಕು ಗೊತ್ತೇನ್ರೆ, ಮಧ್ಯಾಹ್ನ ಬಂದ್ವಾ ನೋಡಕ್ಕೆ ಅಂತ ಇಡೀ ಕೆರೆನೆಲ್ಲ ಸುತ್ತಾಕೊಂಬಂದು 4 ಗಂಟೆಗ್ ಬಂದವರು 6 ಗಂಟೆ ತನಕ ನೋಡಿದ್ವಾ, ಆದ್ರೆ ಒಂದು ಡ್ರ್ಯಾಂಗೋನು ಕಾಣಿಸ್ಲಿಲ್ಲ. ಬೆಳಗ್ಗೆ ನೋಡೋಣ ಅಂತ ಮನೆಗ್ ಮತ್ತೆ ವಾಪಸ್ ಹೋದ್ವಾ. ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದ್ವಾ, ಇಲ್ಲಿಗ್ ಬಂದ್ ನಿಂತ್ಕಣ್ವಾ, ಇಲ್ಲಿ ಕೂಗ್ ಕೇಳಿಸ್ತಿತ್ತಾ, ನಾನ್ ಸ್ವಲ್ಪ ಅಲ್ಲಿಗೆ ಹೋದ ಕಣೆ, ಕೂಗೆ ನಿಲ್ಸ್ಬಿಡ್ತದು ಕೂಗದ್ನ. ಅದು ಕತ್ಲಲ್ಲಿ ಆಡುದ್ರುನು ಕತ್ಲಲ್ಲಿ ಕೂಗುದ್ರುನು ಬರ್ತಿ ಎಷ್ಟು ಹುಷಾರ್ ಪಕ್ಷಿ ಗೊತ್ತಾ?
ಎಷ್ಟು ಹುಷಾರೇ. ಏನ್ ಗೊತ್ತಾ, ಅವು ಕತ್ಲಲ್ಲಿ ಸ್ವಲ್ಪ ಬೆಳಕ್ ಬೆಳಕಾಗ್ತಿದಂಗೆ ಎಲ್ಲ ಪಕ್ಷಿಗಳು ಹಾರ್ ಬರವು. ನಾವು ಎಲ್ಲ ಪಕ್ಷಿಗಳ್ನು ನೋಡ್ತಿರ್ಲಿಲ್ಲ, ನೋಡಕ್ ಹೋಗಿತ್ತು ಡ್ರ್ಯಾಂಗೋ ಅಲ್ವಾ, ಅವಕ್ಕೇನು ಟೆನ್ಷನ್ ಆಗ್ಲಿಲ್ಲ. ಇದು ಡ್ರ್ಯಾಂಗೋ ಐತಲ್ಲ, ಇದು ನಾವು ಹುಡ್ಕದ್, ನಾವು ಅದನ್ನೇ ನೋಡ್ತೀವಿ ಅನ್ನೋದು ಯಾವ್ದೋ ಸೂಕ್ಷ್ಮಲಿ ಕಂಡಿಡ್ಕೊಂಬಿಟ್ಟೈತ್ ಕಣೆ, ಕಾಣಿಸ್ತಾನೆ ಇರ್ತಿರ್ಲಿಲ್ಲ. ಹ್ಞೂ ಕಣೆ, ಹಂಗೆ ಆಗಿರೋದು. ನಾವ್ ಅದು ಡ್ರ್ಯಾಂಗೋಗೂ ಗೊತ್ತಾಗೈತಿ, ಇದು ನಮಗೂ ಹಂಗೆ ಅಲ್ವಾ ಆಗಿರೋದೀಗ.
ಬರ್ತಿ ಸ್ವಲ್ಪ ಬೆಳಕಾಗ್ತಿದ್ದಂಗೆ ಆ ಪಕ್ಷಿ ಆಹಾರ ಹುಡ್ಕೋದು ಏನೋ ಮಾಡ್ತಿರ್ಬೇಕಿತ್ತು ತಾನೆ. ಆದ್ರೆ ನಾವು ನೋಡ್ತಿರೋದ್ರಿಂದ ಈ ಪಕ್ಷಿಗೆ ಎಷ್ಟು ತೊಂದರೆ ಆಗಿರ್ಬೇಕಲ್ವಾ?
ಹ್ಞೂ ಕಣೆ, ನಿಜ ಕಣೆ.
ಪಕ್ಷಿ ವೀಕ್ಷಣೆ ಪಕ್ಷಿ ವೀಕ್ಷಣೆ ಅಂತ ಹೋಗ್ತಾರಲ್ಲ, ಅಲ್ಲೂ ಕೂಡ ಈ ತರ ಆಗುತ್ತಾ?
ಗ್ಯಾರಂಟಿ ಆಗುತ್ತೆ ಕಣೆ.
ನಾವು ಡ್ರ್ಯಾಂಗೋ ಗಮನಿಸಿಲ್ಲ, ಡ್ರ್ಯಾಂಗೋ ನಮ್ಮನ್ ಗಮನಿಸಿತ್ತು.